ಹಾಯ್ ಎವ್ರಿ ಒನ್, ಶುಭೋದಯ. ಫೈನಲಿ ಸ್ನೇಹಿತರೆ, ನಾವು ಮೈಸೂರಿಂದ ವಾಪಸ್ ಹೊರಡೋ ಟೈಮ್ ಬಂದೇ ಬಿಡ್ತು. ಹತ್ತು ದಿನ ಹೇಗಾಯಿತು ಅಂತಲೇ ಗೊತ್ತಿಲ್ಲ. ಇದು ನಮ್ಮ ಮೈಸೂರಿನ ಹೆಮ್ಮೆಯ ರೈಲ್ವೆ ಸ್ಟೇಷನ್, ಮೈಸೂರು ಜಂಕ್ಷನ್ ಇದು. ಹತ್ತುವರೆಗೆ ಟ್ರೈನ್ ಇದೆ. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ತುಂಬ ಬೇಜಾರಾಗ್ತಾ ಇದೆ. ಮತ್ತೆ ಡ್ಯೂಟಿ ಜಾಯಿನ್ ಆಗಬೇಕು ನಾಳಿದ್ದು. ಹೋಗಿ ಪೂನಾದಲ್ಲಿ ಒಂದಿನ ರೆಸ್ಟ್ ಮಾಡಿ ಡ್ಯೂಟಿ ಜಾಯಿನ್ ಆಗ್ತೀನಿ. ಎಷ್ಟು ಖುಷಿಯಿಂದ ಬಂದಿದ್ವೋ ಸ್ನೇಹಿತರೆ, ಅಷ್ಟೇ ದುಃಖ ಆಗುತ್ತೆ ಹೋಗ್ಬೇಕಾದ್ರೆ. ತುಂಬ ಬೇಜಾರಾಗ್ತಾ ಇದೆ. ಖುಷಿ ಮೌಲ್ಯ ಕೂತಿದ್ದಾರೆ ಬೇಜಾರಾಗಿ. ಖುಷಿಗೆ ಒಬ್ಳು ಫ್ರೆಂಡ್ ಸಿಕ್ಬಿಟ್ಟಿದ್ದಾಳೆ. ಫ್ರೆಂಡ್ ಜೊತೆ ಆಟ ಆಡಕ್ಕೆ, ಹಾ, ಅವಳ ಜೊತೆ ಆಟ ಆಡ್ತಾ ಇದ್ದಾಳೆ ಖುಷಿ. ಈಗ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಈಗ ನಾವು ಡೈರೆಕ್ಟ್ ಪೂನಾಗೆ ಹೋಗ್ತಾ ಇಲ್ಲ. ಬೆಂಗಳೂರಲ್ಲಿ ನನ್ನ ಫ್ರೆಂಡ್ ಒಬ್ರು ಇದ್ದಾರೆ, ಬ್ರದರ್ ಅಂತಾನೆ ಹೇಳ್ಬೋದು. ಅವರು ಸುಮಾರು ದಿನದಿಂದ ಕರಿತಾ ಇದ್ರು ಬನ್ನಿ ಬನ್ನಿ ಅಂತ. ಅವ್ರ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಇವತ್ತು ಹಾಲ್ಟ್ ಮಾಡಿ ನಾಳೆ ಹೊರಡ್ತೀವಿ. ಹತ್ತು ದಿನ ಹೇಗಾಯ್ತು ಅಂತಾನೆ ಗೊತ್ತಿಲ್ಲ. ತುಂಬಾ ಬೇಜಾರಾಗ್ತಾ ಇದೆ. ಮನೆ, ಅಪ್ಪ ಅಮ್ಮ, ಫ್ಯಾಮಿಲಿ ಎಲ್ಲದನ್ನು ಬಿಟ್ಟು ಹೋಗೋದು ತುಂಬಾ ಕಷ್ಟ ಸ್ನೇಹಿತರೆ. ಇನ್ನು ಎಷ್ಟು ವರ್ಷ ಈ ವನವಾಸ ಅಂತ ಗೊತ್ತಿಲ್ಲ. ಆಲ್ರೆಡಿ ಇವಾಗ ಹದಿನೆಂಟು ವರ್ಷ ಆಗೋಯ್ತು ಸರ್ವಿಸ್ ಡ್ಯೂಟಿ ಮಾಡ್ತಾ ಮಾಡ್ತಾ. ಇನ್ನ ಎಷ್ಟು ವರ್ಷ ಅನುಭವಿಸ್ಬೇಕೋ ಗೊತ್ತಿಲ್ಲ. ನೋಡೋಣ ಏನಾಗುತ್ತೆ ಅಂತ. Bye bye, take care.